ಏನ್ ಮೇಡಮ್ ಅವರು ಒಂದೇ ಸಮನೆ ಗಮ್ ಅಂತಿದ್ದೀರಾ?
ಗಮ್ ಅಂತಿರೋದು ನಾನಲ್ಲ, ಶ್ಯಾಂಪು ಸೋಪು.
ಲವ್ವು ಬೇಡ, ಏನು ಬೇಡ, ಈ ಸೊಸೈಟಿನೂ ಬೇಡ, ಈ ಜಾತಿನೂ ಬೇಡ, ಏನೂ ಬೇಡ ಅನ್ಸೋ ಅವ್ರ ಆಫೀಸಲ್ಲಿ ಅಲ್ಲಿ ಸೇರ್ಕೊಳ್ತಾ ಇದ್ವಿ. ನಾನು ಬೇಸಿಕಲಿ ಸ್ವಲ್ಪ ಸಂಘಟನೆಗಳಲ್ಲಿದ್ದೆ. ನಾನು ತುಂಬ ಸಣ್ಣವನಿದ್ದಾಗಲೂ ಕೂಡ ತುಂಬ ಚಡ್ಡಿ ಹಾಕೊಂಡಿದ್ದ ಕಾಲದಲ್ಲಿ ಚಿದಾನಂದ ಮೂರ್ತಿಗಳು ಕನ್ನಡ ಚಳುವಳಿ ಹೋರಾಟಗಳು ಮಾಡೋರು. ಏನಕ್ಕೆ ಮಾಡ್ತಿರ್ತಿದ್ರು ಗೊತ್ತಿಲ್ಲ. ಹೋಗೋದು ಅವ್ರು ಜೈ ಅಂದರೆ ನಾನು ಜೈ ಅನ್ನೋದು, ಧಿಕ್ಕಾರ ಅಂದರೆ ನಾನು ಧಿಕ್ಕಾರ ಅನ್ನೋದು, ಹಂಗೆ ಶುರು ಆಯಿತು. ಅದಾದ್ಮೇಲೆ ಜಾಣಗೆರೆ ವೆಂಕಟರಾಮಯ್ಯ, ಸಾರಾ ಗೋವಿಂದು, ಏನಮ್ಮ ಹಿಂಗೆ ಬರೀತೀಯ ನೀನು ಅಂತ, ಏ ತಮಾಷೆ ಮಾಡಬೇಡಿ ಅಂತ. ಇಲ್ಲ ಸಖತ್ತ ಬರ್ತಿದ್ದಲ್ಲ ಏನು ಇದು ಅಂತ. ಅವ್ರು ತುಂಬ ತಮಾಷೆ ರೇಗ್ಸೋರು. ಇವಾಗ ನಮ್ಮ ಪೇಪರ್ ಬರೆಯಪ್ಪ, ಆಮೇಲೆ ಆಯ್ ಬೆಂಗಳೂರು ಅಂಕೇಶ್ಗೆಲ್ಲ ಬರೆಯುವಂತೆ ಅನ್ನೋ ಥರ ಹಂಗೆ ಶುರು ಆಯಿತು. ಒಂದು ಚಿಕ್ಕ ಆರ್ಟಿಕಲ್ ಬರೆದೆ. ಅದಾಗಿ ನೆಕ್ಸ್ಟ್ ವೀಕಿಗೆ ಅವಾಗ ಇಂದ್ರಜಿತ್ ಲಂಕೇಶ್ ಮತ್ತು ಸುದೀಪ್ ನಡುವೆ ಸ್ವಲ್ಪ ಏನೋ ಕ್ಲಾಶ್ ಆಗಿತ್ತು. ಅವರಿಬ್ಬರದ್ದು ಒಂದು ಇಂಟರ್ವ್ಯೂ ಮಾಡಿಬಿಟ್ಟು ಒಂದು ಕವರ್ ಪೇಜ್ ಸ್ಟೋರಿ ಮಾಡಿರಿ ಅಂತಂದರು. ಏನು ಮಾಡಿದೆ, ಅದು ಎಷ್ಟು ಚೆನ್ನಾಗಾಯಿತು ಅಂತಂದರೆ ಅವತ್ತಿಂದ ತಿರುಗಿ ನೋಡಲೇ ಇಲ್ಲ. ಫಸ್ಟ್ ಇಂಟರ್ವ್ಯೂ ಮಾಡಿದ್ದು ಪುನೀತ್ ರಾಜ್ಕುಮಾರ್ನ. ನಂಗೆ ಇನ್ನೂ ಚೆನ್ನಾಗಿ ನೆನಪಿದೆ. ಇದು ಏನಂತಾರೆ ಅದು, ಶಿವರಾಜ್ಕುಮಾರ್ ಶೂಟಿಂಗ್ ಅಂದರು. ನಾನು ರಾಜ್ಕುಮಾರ್ ಫ್ಯಾನು, ಶಿವಣ್ಣನ ಫ್ಯಾನು. ಅಯ್ಯ ಹೌದಾ ಅಂದ್ಬಿಟ್ಟು ಹೇಳಿ. ಬಟ್ ನಾನು ಆವಾಗಲೂ ಸ್ಮಾರ್ಟಾಗಿ ಆಗ್ತಿದ್ದೆ. ಒಂದು ಜೀನ್ಸ್ ಹಾಕ್ತಿದ್ದೆ, ಒಂದು ಎಲ್ಲೋ ಟಿ ಶರ್ಟ್ ಹಾಕಿದ್ದೆ, ಕಾಕಿ ಇದು ಶರ್ಟ್ ತೆಗೆದ್ಬಿಟ್ಟು ಹೋಗಿ ನಿಂತ್ಕೊಂಡು. ಅವಾಗ ಹಂಗಿರಲಿಲ್ಲ. ಪ್ರೆಸ್ಸು ಜರ್ನಲಿಸ್ಟು ಅಂತಂದರೆ ಭಾಳ ರೆಸ್ಪೆಕ್ಟ್ ಕೊಡೋರು, ಭಾಳ ರೆಸ್ಪೆಕ್ಟ್ ಕೊಡೋರು. ಯಾರೂ ನಂಬಲ್ಲ. ಇವತ್ತು ಪ್ರೆಸ್ ಅಂದರೆ ಥೋ ಅನ್ನೋ ಥರ ಇದೆ. ನಾನು ನೋಡಿದ್ದೀನಿ. ಬಟ್ ನನ್ನನ್ನು ನೋಡ್ಬಿಟ್ಟು, ಸರ್ ಒಂದು ನಿಮಿಷ ನಿಂತ್ಕೋತೀರಾ ಇಲ್ಲಿ ಅಂತ. ಅದೇನೋ ಅಂತ ಲಡ್ಡು ಬಂದು ಬಾಯಿಗೆ ಬಿತ್ತಾನಂತ. ಶಿವರಾಜ್ಕುಮಾರ್ ಪಿಕ್ಚರ್ ಬೇರೆ, ಎದುರುಗಡೆ ಒಂದು ಹುಡುಗಿ ಬೇರೆ ಕೊಟ್ಬಿಟ್ಟು ನಿಂತ್ಕೋತೀರಾ ಅಂತ. ನಿಂತ್ಕೋತೀನಮ್ಮ ಅಂದೆ. ಅವನಿಗೆ ನಾನು ಆಟೋ ಡ್ರೈವರ್ ಥರ ಕಾಣಿಸಿಲ್ಲ. ನಾನು ಯಾವತ್ತು ಆಟೋ
ಸವಿ ಸವಿ ನೆನಪು ಸಾವಿರ ನೆನಪು.
ಲವ್ವು ಬೇಡ, ಏನು ಬೇಡ, ಈ ಸೊಸೈಟಿನೂ ಬೇಡ, ಈ ಜಾತಿನೂ ಬೇಡ, ಏನೂ ಬೇಡ ಅನ್ಸೋಷ್ಟು ವೇರಿಯೇಷನ್ಸ್ಗಳು. ಅದೇ ನಾನು ಆಗಾಗಲೇ ಹೇಳಿದಾಗೆ ನಮ್ಮ ತಂದೆಗೆ ಯಾರೋ ಏನೋ ಐಡಿಯಾ, ಈ ಥರ ಮಗ ಸ್ವಲ್ಪ ಕಷ್ಟದಲ್ಲಿದ್ದಾನೆ ಅಂದಾಗ ಪಕ್ಕದಲ್ಲಿ ಒಬ್ರು ಯಾರೋ ಆಟೋ ಓಡಿಸ್ತಾ ಇದ್ರು. ಅವರು ಆಟೋ ಕೊಡಿಸ್ಬಿಡಿ ನಿಮ್ಮ ಮಗನಿಗೆ ಅಂತ, ಅವ್ನು ಹೆಂಗೂ ನಿಮ್ಗೆ ಬಾಡಿಗೆ ಕೊಡ್ತಾನೆ, ಅವನಿಗೂ ಜೀವನ ಆಗುತ್ತೆ ಅಂತೇಳಿ. ನಾನು ಶಟ್ಲ ಆಡ್ತಾ ಇದ್ದೆ ಅವತ್ತು, ಅವಾಗೆಲ್ಲ ಡೈಲಿ. ನಮ್ಮ ತಂದೆ ಅಲ್ಲಿ ಬಂದರು, ಏ ಬರೋ ಇಲ್ಲಿ ಅಂದರು. ಏನಪ್ಪ ಅಂದರೆ, ಆಟೋ ಓಡಿಸ್ತೀಯ ನೀನು ಅಂದರು. ಓಡಿಸ್ತೀನಿ ಅದಕ್ಕೇನು ಅಂತ ಅಂದೆ. ಸರಿ ಬಾ ಒಂದು ಗಾಡಿ ನೋಡೋಣ ಅಂದರು. ನನಗೇನು ಖುಷಿ ಅಂದರೆ ಇಂಡಿಪೆಂಡೆಂಟ್ ಆಗಿರುತ್ತೆ ಬಿಡು, ನಾನೇ ರಾಜ, ಹೋದರೆ ಹೋಗ್ಬೋದು, ಇಲ್ಲ ಅಂದ್ರೆ ಇಲ್ಲ ಅಲ್ಲ ಅಂತೇಳಿ ಮಾಡಿ ಆಟೋ ಓಡ್ಸೋಕೆ ಶುರು ಮಾಡಿದ್ರೆ ಒಬ್ಬ ಕಾಲೇಜ್ ಫ್ರೆಂಡ್ ಬರ್ತಾನೆ MG ರೋಡಲ್ಲಿ, ಹಾ ಯತಿ ಅಂತಾನೆ, ವಾಟ್ ಡಾ ಅಂತಾನೆ ಅವನು. ಥೂ ಏನಪ್ಪ ಇದು ಅಂತೀನಿ. ನಾನು ಕಾಲೇಜಲ್ಲಿ ಬಸ್ಸಲ್ಲಿ ಹೋಗ್ಬೇಕಾದ್ರೆ ನನ್ನ ಜೊತೆ ಒಂದು ಹುಡುಗಿ ಜೊತೆ, ಅದೇನು ಕ್ರಶ್ ಅಂತಾರ, ಫ್ರೆಂಡ್ಶಿಪ್ ಅಂತಾರ, ಒನ್ ವೇ ಲವ್ ಅಂತಾರ, ಆ ಥರದೊಂದು ಹುಡುಗಿ ನನ್ನ ಲವ್ ಮಾಡ್ತಾಯಿದ್ಲು. ಅದನ್ನು ನಾನು ಏನೋ ರಿಜೆಕ್ಟ್ ಮಾಡಿದ್ದೆ. ಇದೆಲ್ಲ ಅಂಥ ಹುಡುಗಿ ಸಿಕ್ಬಿಟ್ಲು, ನೀನೇನೋ ಆಗ್ಬಿಡ್ತೀಯ ಅಂದ್ಕೊಂಡೆ, ಆಟೋ ಓಡಿಸ್ತಾ ಇದೆಯಾ ಅಂತ ಅಂದ್ಲು. ಅವಳು ನನ್ನ ಮಗು ಮಗು ಅಂತ ಕರೆಯೋಳು, ಅಷ್ಟು ಫೀಲ್ ಮಾಡೋಳು. ಈಗ ಎದುರುಗಡೆ ಸಿಕ್ಬಿಟ್ಟು ಏನು ಮಾಡ್ತಿದ್ಯ ಅಂದ್ಲು. ನಾನು ಆಟೋ ಓಡಿಸ್ತಾ ಇದ್ದೀನಿ ಅಂದೆ. ಏನು ಏನೋ ಏನೋ ಅಂದ್ಲು, ನೀನೇನೋ ಆಗ್ಬಿಡ್ತೀಯ ಅಂದರೆ ಆಟೋ ಓಡಿಸ್ತಾ ಇದೆಯಾ ಅಂದ್ಲು. 1000 ಚಪ್ಪಲಿ ಏಟು ಹೊಡೆದಂಗೆ ಆಯ್ತು. ಈ ಸೊಸೈಟಿ ಹಿಂಗೆಲ್ಲ ನೋಡುತ್ತಾ ಅಂತ. ನಾನು ಯಾವ ಕೆಲಸ ಮಾಡಿದ್ರೆ ಏನು, ಅದು ನನ್ನ ಖುಷಿ ಅಲ್ವಾ ಅಂತ ನಾನು ಅಂದ್ಕೊಂಡ್ರೆ, ಬಟ್ ಅವ್ರ ಪರ್ಸೆಪ್ಷನ್ಸ್ಗಳು ಬೇರೆ ಅದಲ್ಲ. ಅಲ್ಲಿಂದ ತಿರ್ಗಾ ಇಲ್ಲ ನಾನೇನೋ ಬೇರೆ ಮಾಡಬೇಕು ಅಂಥೇಳಿ ಹಾಗೆ ಮತ್ತೆ ಯಾವುದೋ ಕೊರಿಯರ್ ಆಫೀಸ್ಗೆ ಹೋಗೋದು. ಅವಾಗ ಪೇಜರ್ ಕಾಲ, ಫುಲ್ ಇನ್ಶರ್ಟ್ ಮಾಡಿಕೊಂಡು ಫುಲ್ ಟ್ರಿಮ್ ಆಗಿ ಒಂದು ಪೇಜರ್ ಹಾಕೊಂಡು ಮೆಸೇಜ್ ಎಲ್ಲ ಬಂದರೆ ಖುಷಿ ನಮ್ಗೆ ಅವಾಗ.
ನನಗೆ MG road ಕಡೆ ಬಿಟ್ಟಿದ್ರು, ಸ್ವಲ್ಪ ಓದ್ಕೊಂಡಿದ್ದೆ ಅನ್ನೋ ಕಾರಣಕ್ಕೋಸ್ಕರ. ಡೆಲಿವರಿ ಬೇಜಾರಾಗ್ತಿರಲಿಲ್ಲ, ಪಿಕಪ್ ಮಾಡ್ಬೇಕು ಮತ್ತೆ ಸಾಯಂಕಾಲ 6 ಗಂಟೆಗೆ. ಒಂದೊಂದು ಕಂಪ್ನಿಲಿ ಬಾಕ್ಸ್ ಕೊಟ್ಬಿಡೋರು, ಇದು 3-3 ಬಾಕ್ಸ್ 4-4 ಬಾಕ್ಸ್ ಹಿಂಗೆ ಹೊತ್ಕೊಂಬರ್ಬೇಕಾದ್ರೆ ಇದು ಹಿಂಗೆ ಬೇಕಾ ಅಂತ ನನ್ನ ಮನಸಾಕ್ಷಿ ನನ್ನೇ ಕೇಳೋದು. ಅವಾಗ ಏನು ಮಾಡೋದು, ತಿರ್ಗಿ ಆ ಕೆಲಸ ಬಿಡೋದು. ಸೊ ಈ ಥರ ಒಂದು ಹೋಗೋದು, ಅದನ್ನು ಹೇಗೆ ನೋಡ್ತಾರೆ ಸೊಸೈಟಿ ಆ್ಯಂಗಲಲ್ಲಿ ಅಂತ ಅನಿಸಿದಾಗ ತಿರ್ಗಿ ಅದನ್ನು ಬಿಡೋದು, ಈ ಥರದ್ದು ಶಿಫ್ಟಿಂಗ್ ಆಗ್ತಾಯಿತ್ತು. ಅದಾದ ನಂತರ ಒಂದಷ್ಟು ಗೆಳೆಯರ ಮುಖಾಂತರ BN Ramesh ಅಂತಿದ್ದಾರೆ, ಅವರೊಂದು ಅಭಿಮನ್ಯು ಪತ್ರಿಕೆ ಅಂತ ಫೋರ್ಟ್ ನೈಟ್ ಪೇಪರ್ ಬರ್ತಾಯಿತ್ತು. ಅವ್ರ ಆಫೀಸಲ್ಲಿ ಅಲ್ಲಿ ಸೇರ್ಕೊಳ್ತಾ ಇದ್ವಿ. ನಾನು ಬೇಸಿಕಲಿ ಸ್ವಲ್ಪ ಸಂಘಟನೆಗಳಲ್ಲಿದ್ದೆ. ನಾನು ತುಂಬ ಸಣ್ಣವನಿದ್ದಾಗಲೂ ಕೂಡ ತುಂಬ ಚಡ್ಡಿ ಹಾಕೊಂಡಿದ್ದ ಕಾಲದಲ್ಲಿ ಚಿದಾನಂದ ಮೂರ್ತಿಗಳು ಕನ್ನಡ ಚಳುವಳಿ ಹೋರಾಟಗಳು ಮಾಡೋರು. ಏನಕ್ಕೆ ಮಾಡ್ತಿರ್ತಿದ್ರು ಗೊತ್ತಿಲ್ಲ. ಹೋಗೋದು ಅವ್ರು ಜೈ ಅಂದರೆ ನಾನು ಜೈ ಅನ್ನೋದು, ಧಿಕಾರ ಅಂದರೆ ನಾನು ಧಿಕಾರ ಅನ್ನೋದು, ಹಂಗೆ ಶುರು ಆಯಿತು. ಅದಾದಮೇಲೆ ಜಾಣಗೆರೆ ವೆಂಕಟರಾಮಯ್ಯ, ಸಾರಾ ಗೋವಿಂದು, ರಕ್ಷಣಾ ವೇದಿಕೆ ನಾರಾಯಣಗೌಡರು, ಈ ಥರದ್ದೆಲ್ಲ. ಬಟ್ ಯಾವ ಸಂಘಟನೆಯಲ್ಲೂ ನಾನು ಮೆಂಬರ್ ಆಗಲಿಲ್ಲ. ಬಟ್ ಎಲ್ಲ ಚಳುವಳಿಗಳಲ್ಲೂ ನಾನು ಭಾಗವಹಿಸ್ತಾ ಇದ್ದೆ. ಸೊ ಅಲ್ಲಿ ಅಭಿಮನ್ಯು ಬಳಗ ಬಂದೇನಿತ್ತು, ಅವರು ಹೋರಾಟಗಳು ಮಾಡ್ತಿದ್ರು, ಪತ್ರಿಕೆನೂ ಇರ್ತಿತ್ತು. ಎರಡು ಹೋರಾಟಕ್ಕೋಸ್ಕರ ಅಲ್ಲಿ ಹೋಗಿದ್ದು. ಅಲ್ಲಿಂದ ನಿಧಾನಕ್ಕೆ ಪತ್ರಿಕೆಗೆ ಜಾರ್ತಾ ಬಂದೆ, ಜಾರ್ತಾ ಬಂದೆ, ಒಂದಷ್ಟು ಕೆಲಸಗಳು ಮಾಡ್ತಾ ಬಂದೆ. ಅದು ಹಾಗೆ ಒಂದು ದಿವಸ ಬರೆಯೋಕ್ಕೆ ಅದೇ ಹೇಳ್ತಾ ಇದ್ದು. ಹಾಗೆ ಒಂದಿನ ಸಿನಿಮಾ ಬರೆಯೋರೊಬ್ಬರು ಬಂದಿರಲಿಲ್ಲ, ಅವ್ರು ಆರ್ಟಿಕಲ್ ಕಳಿಸಿರಲಿಲ್ಲ. ಏನೋ ಮೂಡಲ್ಲಿ ಎತಿ ಒಂದು ಆರ್ಟಿಕಲ್ ಬರೆಯಮ್ಮ ಅಂತ ಅಂದರು. ನಾನೇನೋ ಬರ್ದ್ಕೊಟ್ರೆ ಅವ್ರು ಶಾಕ್ ಆಗ್ಬಿಟ್ರು. ಏನಮ್ಮ ಹಿಂಗೆ ಬರೀತೀಯ ನೀನು ಅಂತ. ಏಯ್ ತಮಾಷೆ ಮಾಡಬೇಡಿ ಅಂತ. ಇಲ್ಲ ಸಖತ್ತ ಬರ್ತಿದ್ದಲ್ಲ ಏನಿದು ಅಂತ. ಅವ್ರು ತುಂಬ ತಮಾಷೆ ರೇಗ್ಸೋರು. ಇವಾಗ ನಮ್ಮ ಪೇಪರ್ ಬರೆಯಪ್ಪ, ಆಮೇಲೆ ಆಯ್ ಬೆಂಗಳೂರು ಅಂಕೇಶ್ಗೆಲ್ಲ ಬರೆಯುವಂತೆ ಅನ್ನೋ ಥರ ಹಂಗೆ ಶುರು ಆಯಿತು. ಒಂದು ಚಿಕ್ಕ ಆರ್ಟಿಕಲ್ ಬರೆದೆ. ಅದಾಗಿ ನೆಕ್ಸ್ಟ್ ವೀಕಿಗೆ ಅವಾಗ ಇಂದ್ರಜಿತ್ ಲಂಕೇಶ್ ಮತ್ತು ಸುದೀಪ್ ನಡುವೆ ಸ್ವಲ್ಪ ಏನೋ ಕ್ಲಾಶ್ ಆಗಿತ್ತು. ಅವರಿಬ್ಬರದ್ದು ಒಂದು ಇಂಟರ್ವ್ಯೂ ಮಾಡಿಬಿಟ್ಟು ಒಂದು ಕವರ್ ಪೇಜ್ ಸ್ಟೋರಿ ಮಾಡಿರಿ ಅಂತಂದರು. ಏನು ಮಾಡಿದೆ, ಅದು ಎಷ್ಟು ಚೆನ್ನಾಗಾಯಿತು ಅಂತಂದರೆ ಅವತ್ತಿಂದ ತಿರುಗಿ ನೋಡಲೇ ಇಲ್ಲ. ಅವತ್ತು ಶುರು ಆಗಿದ್ದು ಸಿನಿಮಾ ಪತ್ರಕರ್ತನಾಗಿ, ಆ ಪತ್ರಕರ್ತರ ಬಳಗದಲ್ಲೇ ಇದ್ದೆ. ಬರವಣಿಗೆ ಗೊತ್ತಿಲ್ದಂಗೆ ಬಂದ್ಬಿಡ್ತು. ರವಿ ಬೆಳಗೆರೆ ನಾನು ಫಾಲೋ ಮಾಡ್ತಿದ್ದೆ, ಪ್ರಜಾವಾಣಿ ಪತ್ರಿಕೆ ಓದ್ತಿದ್ದೆ, ಒಂದಷ್ಟು ಪುಸ್ತಕಗಳು ಓದ್ತಾ ಇದ್ದೆ. ಅದು ಓದಿದ್ರಿಂದನೋ ಅದು ಒಡನಾಟದಿಂದನೋ ಗೊತ್ತಿಲ್ಲ, ಪತ್ರಿಕೋದ್ಯಮಕ್ಕೆ ಬೇಕಾದಂತಹ ಎಲ್ಲ ಬರವಣಿಗೆಗಳು ನನಗೆ ಮೈಗೂಡಿಸ್ಕೊಂಡ್ಬಿಟ್ಟಿತ್ತು. ಹಾಗೆ ಕ್ಯಾರಿ ಆಗಿಬಿಟ್ಟೆ. ತದನಂತರ ಕರ್ನಾಟಕ ಸಂಜೆ, ಸೂರ್ಯೋದಯ, ಪ್ರಜಾನುಡಿ, ಹಿಂದೂ ಸಂಜೆ, ಹೀಗೆಲ್ಲ ಪತ್ರಿಕೆಗಳಲ್ಲಿ ನಾನು ಸಿನಿಮಾ ಸಂಪಾದಕನಾಗಿ, ಸಿನಿಮಾ ಇನ್ಚಾರ್ಜ್ ಆಗಿ ಕೆಲಸ ಮಾಡ್ತಾ ಒಂದು 26 ವರ್ಷ ಬಂದ್ಬಿಟ್ಟೆ.
ಫಸ್ಟ್ ಟೈಮ್ ನೀವು ಯಾರನ್ನ ಇಂಟರ್ವ್ಯೂ ಮಾಡಿ? ಸುದೀಪ್ ಅವರನ್ನ.
ಸುದೀಪ್. ಅದಾದಮೇಲೆ ನಾನು ಕರುನಾಡ ಸಂಜೆಗೆ ನಾನು ಸಿನಿಮಾ ಎಡಿಟರ್ ಆದಾಗ ಫಸ್ಟ್ ಇಂಟರ್ವ್ಯೂ ಮಾಡಿದ್ದು ಪುನೀತ್ ರಾಜ್ಕುಮಾರ್ನ. ನಂಗೆ ಇನ್ನೂ ಚೆನ್ನಾಗಿ ನೆನಪಿದೆ, ಇದು ಏನಂತಾರೆ ಅದು ರೆಕಾರ್ಡ್ರು, ಅಂತ ಫೋಟೋಗಳು ಕೂಡ ನನ್ನ ಹತ್ರ ಇದೆ. ವೀರ ಕನ್ನಡಿಗ ಶೂಟಿಂಗ್ ನಡೀತಾ ಇತ್ತು ಪುನೀತ್ ಅವ್ರದ್ದು. ಅವ್ರ ಲೊಕೇಶನ್ಗೆ ಹೋಗಿ ಈ ಥರ ಫಸ್ಟ್ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅವ್ರದ್ದು ಇಂಟರ್ವ್ಯೂ ಮಾಡ್ಕೊಂಬಂದಿದ್ದೆ. ಅಲ್ಲ, ಆರಂಭದ ದಿನ ಏನು ಪತ್ರಿಕೋದ್ಯಮದಲ್ಲಿ ಸಿನಿಮಾ ಇದ್ರಲ್ಲಿ ನನಗೆ ಸ್ಟ್ರಗ್ಲಿಂಗ್ ಥರ ಏನೂ ಅನಿಸ್ಲಿಲ್ಲ. ನಂಗೆ ಒಳ್ಳೆ ದಿನೇಶ್ ಕುಮಾರ್ HC ಅಂತಿದ್ದಾರೆ, ಇವಾಗಲೂ ಪತ್ರಕರ್ತರಿದ್ದಾರೆ. ಆಮೇಲೆ ಅಭಿಮನ್ಯು ಪತ್ರಿಕೆ ರಮೇಶ್ ಅವರು, ಶಂಕರೇಗೌಡ ಅಂತ ಸಂಪಾದಕರಿದ್ದರು. ಸೊ ಎಲ್ಲರೂ ನನಗೆ ಆ ದಿನಗಳಲ್ಲಿ ಸಪೋರ್ಟ್ ಮಾಡಿದ್ರಿಂದ ಭಾಳ ಬ್ಯೂಟಿಫುಲ್ಲಾಗಿ ನಾನು ಬಂದಿದ್ದ ಒಂದು 3 ತಿಂಗಳು 6 ತಿಂಗಳು ಒಂದು ವರ್ಷಕ್ಕೇ ನಾನು ಸಿನಿಮಾ ಚೀಫ್ ಆಗ್ಬಿಟ್ಟೆ. ನನಗೆ ಒಂದು ಕ್ಯಾಬಿನು ಇರ್ತಿತ್ತು. ಅದೊಂದು ಆ ಸಪೋರ್ಟ್ ಸಿಕ್ಕಿದ್ದು, ಆ ಫ್ರೀಡಮ್ ಸಿಕ್ಕಿದ್ದು, ನಂಗೆ ಹಿಂತಿರುಗಿ ನೋಡೋಕ್ಕೆ ಅವಕಾಶನೇ ಸಿಗಲಿಲ್ಲ. ಭಾಳ ಚೆನ್ನಾಗಿ.
ಸೆಲೆಬ್ರಿಟೀಸ್ಗಳೆಲ್ಲ ಮೀಟ್ ಮಾಡ್ಬೋದಿತ್ತು, ಸಿನಿಮಾ ಶೂಟಿಂಗ್ ಹೋಗ್ಬೋದಿತ್ತು.
ಅಲ್ಲ, ಆ ಸಂಭ್ರಮ ಎಲ್ಲ ನನಗೆ ಇರಲಿಲ್ಲ ಯಾವತ್ತೂ. ಅದೇನೋ ಗೊತ್ತಿಲ್ಲ, ಆ ಕಾರಣಕ್ಕೋಸ್ಕರ ಆಗ್ತಿರಲಿಲ್ಲ. ಅದಕ್ಕಿಂತ ಹೆಚ್ಚಾಗಿ ನಾನು ಏನು ಮಾಡಬೇಕು, ಏನು ಚೆನ್ನಾಗಿ ಬರೆದ್ರೆ ಚೆನ್ನಾಗಿರುತ್ತೆ, ಯಾವ ಆ್ಯಂಗಲಲ್ಲಿ ಮಾಡಬೇಕು ಅಂತ. ನಂದು ಹೆಂಗಿತ್ತು ಅಂದಾಗ, ಇದೇ ಕರ್ನಾಟಕ ಸಂಜೆ ನಾನು ಬರಿಬೇಕಾದ್ರೆ ಸ್ಪೆಷಲ್ ಐಟಮ್ ಮಾಡಬೇಕು ಅಂತೇಳಿ ತೆರೆಯ ಮರೆಯಲ್ಲಿ ಅಂತ ಒಂದು ಕಾಲಮ್ ಬರಿತಾ ಇದ್ದೆ. ಇಂಡಸ್ಟ್ರಿಲಿ ಇರುವ ಅಂದರೆ dancers, fighters, light officers, production ಅವರು, ಸ್ಟಿಲ್ ಅವರು, ಇದು ಎಷ್ಟು ವಿಭಾಗಗಳು ಬರುತ್ತವೋ ಅಷ್ಟು ವಿಭಾಗದನ ಅದನ್ನು ಇಂಟರ್ವ್ಯೂ ಮಾಡಿ ಮಾಮೂಲಿ ಜನರಿಗೆ, ಜೂನಿಯರ್ಸ್ ಬಗ್ಗೆನೂ ಬರ್ತಿದ್ದೆ. ಮಾಮೂಲಿ ಜನರಿಗೆ ಅದು ಗೊತ್ತಿರಲ್ಲ, ಬರೀ ಸ್ಟಾರ್ಗಳು ಮಾತ್ರ ಕಾಣ್ತಾರೆ. ಸೊ ಇದ್ರ ಬಗ್ಗೆ ಎಲ್ಲ ಬರಿತಾ ಇದ್ದೆ. ಆ ಥರದ್ದೊಂದು ಬೇರೆ ಥರದ್ದು ಮಾಡಬೇಕು ಅಂತ ನನ್ನ ಒಳಗಡೆ ಒಂದಿತ್ತು, ಅದ್ರ ಮೇಲೆ ಫೋಕಸ್ ಮಾಡ್ಕೊಂಡು ಮಾಡ್ತಾ ಇದ್ದೆ.
ಡೈರೆಕ್ಟಾಗೆಲ್ಲ ಇಂಟರ್ವ್ಯೂಗೆ ಸಿಗ್ತಾ ಇದ್ರಾ? ಹೇಗೆಲ್ಲ ಟ್ರೀಟ್ ಮಾಡ್ತಾ ಇದ್ರು ಸೆಲೆಬ್ರಿಟೀಸ್ ಎಲ್ಲ?
ಈಗ ಸ್ವಲ್ಪ ಪ್ರೆಸ್ ಅಂತಂದರೆ ಒಂದಷ್ಟು ವ್ಯಾಲ್ಯೂ ಕಡಿಮೆ ಆಗಿದೆ. ಜನ ಸ್ವಲ್ಪ ನೇರವಾಗಿ ಮಾಧ್ಯಮಕ್ಕೆ ಬೈಯೋ ಪರಿಸ್ಥಿತಿ ಬಂದಿದೆ, ಹಂಗಿಸ್ತಾ ಇದ್ದಾರೆ. ಮಾಧ್ಯಮಗಳು ಕೂಡ ತಮ್ಮ ನೈತಿಕತೆಯನ್ನು ಬಿಟ್ಟು ಅಜೆಂಡಾ ಇಟ್ಕೊಂಡು, ಉದ್ದೇಶಗಳು ಇಟ್ಕೊಂಡು ಹೋಗ್ತಾ ಇವೆ. ಅವಾಗ ಹಂಗಿರಲಿಲ್ಲ. ಪ್ರೆಸ್ಸು, ಜರ್ನಲಿಸ್ಟು ಅಂತಂದರೆ ಭಾಳ ರೆಸ್ಪೆಕ್ಟ್ ಕೊಡೋರು, ಭಾಳ ರೆಸ್ಪೆಕ್ಟ್ ಕೊಡೋರು. ಯಾರೂ ನಂಬಲ್ಲ. ಇವತ್ತು ಪ್ರೆಸ್ ಅಂದರೆ ಥೋ ಅನ್ನೋ ಥರ ಇದೆ. ನಾನು ನೋಡಿದ್ದೀನಿ. ಬಟ್ ದೊಡ್ಡ ದೊಡ್ಡ ಜರ್ನಲಿಸ್ಟ್ಗಳ ಜೊತೆ ನಾವು ಕೆಲಸ ಮಾಡಿದ್ದೀನಿ, ಕಾಣಿಸ್ಕೊಂಡಿದ್ದೀವಿ, ತುಂಬ ರೆಸ್ಪೆಕ್ಟ್ ಸಿಗ್ತಾಯಿತ್ತು, ತುಂಬ ಅಂದರೆ ತುಂಬ ರೆಸ್ಪೆಕ್ಟು. ಸೊ ಹಾಗಾಗಿ ಯಾರೂ ನಾನು ಇವತ್ತವರೆಗೂ ಆ್ಯಸ್ ಎ ಮೀಡಿಯಾ ಪರ್ಸನ್ ಆಗಿ ಯಾವ ಸೆಲೆಬ್ರಿಟಿಗಳು, ಯಾವ ಆರ್ಟಿಸ್ಟ್ಗಳು ರಫಾಗಿ ನೋಡ್ಕೊಂಡಿದ್ದಾರೆ, ಒರಟಾಗಿ ನೋಡ್ಕೊಂಡಿದ್ದಾರೆ. ಈಗ ಮಾಡ್ತಾರೆ, ಈಗ ಸುಮ್ಮನೆ ಮುಂದೆಗಡೆ ಹಲೋ ಅಂತಾರೆ, ಆಮೇಲೆ ಹಿಂದೆಗಡೆ ಫೋನ್ ಎತ್ತಲ್ಲ ಬೇಕಾರೆ. ಆವಾಗ ಹಂಗಿರಲಿಲ್ಲ, ಡೈರೆಕ್ಟ್ ಕಾಂಟ್ಯಾಕ್ಟ್ ಇರೋ ರೆಸ್ಪೆಕ್ಟ್ ಇತ್ತು 100%.
ಈ ಜರ್ನಲಿಸ್ಟ್ ಗ್ಯಾಪಲ್ಲಿ ಯಾವಾಗ ಸಿನಿಮಾಗೆ ಎಂಟ್ರಿ ಕೊಟ್ಟಿದ್ದು ನೀವು?
ಆ್ಯಕ್ಚುಲಿ ಏನಾಗುತ್ತೆ, ಅದೇ ಹೇಳ್ದಲ್ಲ, 30 ವರ್ಷದ ಸ್ಪ್ಯಾನಲ್ಲಿ ಯಾವ್ದ್ಯಾವ್ದು ಯಾವಾಗ ಏನಾಯಿತು ನನಗೆ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ಒಂದಷ್ಟು ಘಟನೆಗಳು ಹೇಳ್ತೀನಿ. ಅದು ಹೆಂಗಾಗುತ್ತೆ ಅಂದರೆ, ನಾನು ಆಗ ಆಟೋ ಓಡಿಸ್ತಾ ಇದ್ದೆ. ಕಬ್ಬನ್ ಪಾರ್ಕಲ್ಲಿ ಆದಿತ್ಯ ಸಿನಿಮಾ ಶೂಟಿಂಗ್ ನಡೀತಾ ಇತ್ತು.
ಅಂದ್ರೆ ನೀವು ಜರ್ನಲಿಸ್ಟ್ ಆಗಿಂತ ಮುಂಚೆ?
ಮುಂಚೆ ಇದು ಅರ್ಲಿ ಸ್ಟೇಜಸ್ ಇದು. ಆರ್ಟಿಸ್ಟು ಆಗಿರಲಿಲ್ಲ, ಜರ್ನಲಿಸ್ಟು ಆಗಿರಲಿಲ್ಲ, ಏನೂ ಆಗದಿರೋ 0 ಡೇಸ್ ಕತೆ. ಶಿವರಾಜ್ ಕುಮಾರ್ ಶೂಟಿಂಗ್ ಅಂದರು. ನಾನು ರಾಜ್ಕುಮಾರ್ ಫ್ಯಾನು, ಶಿವಣ್ಣನ ಫ್ಯಾನು. ಅಯ್ಯ ಹೌದಾ ಅಂದ್ಬಿಟ್ಟು ಹೇಳಿ, ಬಟ್ ನಾನು ಆವಾಗಲೂ ಸ್ಮಾರ್ಟಾಗಿ ಆಗ್ತಿದ್ದೆ. ಒಂದು ಜೀನ್ಸ್ ಹಾಕ್ತಿದ್ದೆ, ಎಲ್ಲೋ ಟಿ ಶರ್ಟ್ ಹಾಕಿದ್ದೆ, ಕಾಕಿ ಇದು ಶರ್ಟ್ ತೆಗೆದ್ಬಿಟ್ಟು ಹೋಗಿ ನಿಂತ್ಕೊಂಡು ಶೂಟಿಂಗ್ ನೋಡ್ತಾ ಇದ್ದೆ. ಇದು ನನ್ನ ಜೀವನದ ಮೊದಲ ಸಿನಿಮಾ ಎಕ್ಸ್ಪೀರಿಯನ್ಸು. ನೋಡ್ತಿದ್ರೆ ಅದೇನು ಅಂದರೆ, ಒಂದು ಆಡಿಟೋರಿಯಮಿಂದ ಶಿವರಾಜ್ ಕುಮಾರ್ ಅವರು ಹೀರೋಯಿನ್ ಹಿಂದೆ ಓಡ್ ಬಂದು ಒಂದು ರೋಸ್ ಕೊಡೋ ಥರದ್ದು ಒಂದು ಎಪಿಸೋಡು. ಕಾಲೇಜ್ ಕ್ರೌಡೆಲ್ಲ ನಿಂತಿದ್ದಾರೆ, ಅಥವಾ ಆಡಿಯನ್ಸ್ ಥರನೋ ಏನೋ ಅಟ್ಮಾಸ್ಫಿಯರ್ ಅದು. ಒಂದು ಟೇಕ್ ಆಯಿತು. ಒಂದು ಬೈಕ್ ಮೇಲೆ ಒಂದು ಹುಡುಗಿ ಕುಂತಿದ್ಲು, ಮುಂದೆಗಡೆ ಒಬ್ಬ ಹುಡುಗ ನಿಂತಿದ್ದ ಜೂನಿಯರ್ಸ್ ಅಟ್ಮಾಸ್ಫಿಯರ್ಗೆ. ಆ ಹುಡುಗ ಏನು ಮಾಡೋದು ಗೊತ್ತಿಲ್ಲ, ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಬಂದು ಅವನನ್ನು ಎಳೆದು ಬಿಸಾಕ್ಬಿಟ್ಟ ಸೈಡ್ಗೆ, ಹೋಗಿ ಆ ಕಡೆ ಅಂತ. ನನ್ನನ್ನು ನೋಡ್ಬಿಟ್ಟು, ಸರ್ ಒಂದು ನಿಮಿಷ ನಿಂತ್ಕೋತೀರಾ ಇಲ್ಲಿ ಅಂತ.
ಅದೇನೋ ಅಂತ ಲಡ್ಡು ಬಂದು ಬಾಯಿಗೆ ಬಿತ್ತಾನಂತ. ಶಿವರಾಜ್ಕುಮಾರ್ ಪಿಕ್ಚರ್ ಬೇರೆ, ಎದುರುಗಡೆ ಒಂದು ಹುಡುಗಿ ಬೇರೆ ಕೊಟ್ಬಿಟ್ಟು ನಿಂತ್ಕೋತೀರ ಅಂದ. ನಿಂತ್ಕೋತೀನಮ್ಮ ಅಂದೆ. ಅವನಿಗೆ ನಾನು ಆಟೋ ಡ್ರೈವರ್ ಥರ ಕಾಣಿಸಿಲ್ಲ, ನಾನು ಯಾವತ್ತೂ ಆಟೋ ಡ್ರೈವರ್ ಥರ ಇರಲೇ ಇಲ್ಲ. ಭಾಳ ಬಂದೇ ಒಂದು ಶರ್ಟ್ ಮಾತ್ರ ಹಾಕೋತಾ ಇದೆ, ಏನು ಒಳ್ಳೊಳ್ಳೆ ಟಿ ಶರ್ಟ್, ಸ್ಟೈಲ್ ಅಂದರೆ ನೀಟಾಗಿ ಇರ್ತಿದ್ದಾನೆ ಯಾವಾಗ ಒಂಥರ.
ಅದೆಲ್ಲ ಅವಾಗಲೇ ಸ್ಟೈಲ್.
ಒಂದು ನನ್ನ ಕಾಲೇಜ್ ಹುಡುಗ ಅಂದ್ಕೊಂಡು ಒಂದು ಕಾಲೇಜ್ ಹುಡುಗಿ ಮುಂದೆ ನಿಲ್ಲಿಸ್ದ. ನಾನು ಏನು ಗೊತ್ತಿಲ್ಲ ನನಗೇನು, ಸುಮ್ಮನೆ ಮಾತಾಡ್ಸ್ತಾ ಇದ್ದೀನಿ. ಏನು ನಿಮ್ಮ ಹೆಸರು, ಯಾವ ಕಾಲೇಜು, ಇದೇನು ಸ್ಟಿಕ್ಕರ, ಬಿಂದಿಯಾನ, ಏನೋ ಮಾತಾಡ್ತಾ ಇರಿ ಅನ್ನಲ್ಲ, ಏನು ಮಾತಾಡ್ಬೇಕು ಗೊತ್ತಿಲ್ಲ. ಟೇಕ್ ಓಕೆ ಆಯಿತು. ಅದಾದಮೇಲೆ ನನ್ನ ತಲೆಗೆ ಬಂತು, ಆ ಸಿನಿಮಾ ಡೈರೆಕ್ಟರ್ ಬಂದು ಲೋಕ್ ಚಂದರ್ ಅಂತ, ಮಣಿರತ್ನಂ ಅವರ ಶಿಷ್ಯ. ಮಣಿರತ್ನಂ ಸಿನಿಮಾ ಆಗಲೇ ನಾಯಕನ್ನು, ಗೀತಾಂಜಲಿ, ಅಂಜಲಿ ಸಿನಿಮಾಗಳೆಲ್ಲ ಸೂಪರ್ ಹಿಟ್ಟು ಮತ್ತು ಸೂಪರ್ ಕಾನ್ಸೆಪ್ಟ್ ಸಿನಿಮಾಗಳವೆಲ್ಲ.
ಸೂಪರ್ ಹಿಟ್.
ನಾನು ಫ್ಯಾನು ಮಣಿರತ್ನಂ. ಅವ್ರ ಶಿಷ್ಯನ ಹಾಗಾದ್ರೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಸೀದಾ ಹೋದೆ. ಅವರೊಂದು ವೈಟ್ ಪಂಚೆ ವೈಟ್ ಶರ್ಟ್ ಹಾಕಿದ್ರು. ಸರ್ ಒಣಕಮ್ ಸರ್ ಅಂದೆ. ಒಣಕಮ್ ಸರ್, ನಾನು ನಡಿಕಣು ಅಂತ ಅಂದೆ. ನಾನು ನಾಕ್ ಮಾಡಬೇಕು ಸರ್ ಅಂದ. ಆಮವ ಓ ಐಲ್ಯಾಂಡ್ಸ್ ಹೋಟ್ಲಿಗೆ ಬನ್ನಿ ಅಂದರು. ನೆಕ್ಸ್ಟ್ ಡೇ ಐಲ್ಯಾಂಡ್ಸ್ ಹೋಟ್ಲಿಗೆ ಹೋದೆ. ಅಲ್ಲಿ ಹೋದರೆ ನಾಳೆ ಡಾಲರ್ಸ್ ಕಾಲೋನಿಗೆ ಬನ್ನಿ ಅಂದರು. ಡಾಲರ್ಸ್ ಕಾಲೋನಿಗೆ ಹೋದೆ. ಅಲ್ಲಿ ಶೂಟಿಂಗ್ ನಡೀತಾ ಇತ್ತು. ವಿಲನ್ ಗ್ಯಾಂಗಲ್ಲಿ ನನಗೂ ಸೇರಿಸಿದ್ರು. ಸ್ವಲ್ಪ ಕೂದಲೆಲ್ಲ ಇನ್ನೂ ರಫ್ ಆಗಿ ದಪ್ಪಕ್ಕೆಲ್ಲ ಇತ್ತು, ಎಣ್ಣೆ ಗಿಣ್ಣೆಲ್ಲ ಹಾಕಿ ಬಾಚಿ ವೈಟ್ ಆ್ಯಂಡ್ ವೈಟ್ ಡ್ರೆಸ್ ಕೊಟ್ಬಿಟ್ಟು ಒಂದು ರೌಂಡ್ ಅಲ್ಲಿ ಶಾರ್ಟ್ ಹಾಕ್ಬಿಟ್ಟು ನಗರಿ ಅಂದರು. <laughs> ಸೊ ಆ ಥರದ್ದು ಎಂಟ್ರಿ ಆಯಿತು. ಒಂದು ಫಸ್ಟು ನಾನು ಮೇಕಪ್ ಹಾಕಿದ್ದು ಶಿವರಾಜ್ ಕುಮಾರ್ ಅವರ ಆದಿತ್ಯ ಸಿನಿಮಾ, ಮೋಸ್ಟ್ಲಿ 95 96 ಇರಬೇಕು ಅನ್ನೋ ಅಂದ್ಕೋತೀನಿ. ಸೊ ಅಲ್ಲಿಗೆ ನನ್ನ 30 ವರ್ಷದ್ದು ಸಿನಿಮಾ ಜರ್ನಿ ಲೆಕ್ಕಕ್ಕೆ ಬಂದ್ಬಿಡುತ್ತೆ. ಅದು ಫಸ್ಟು ಎಂಟ್ರ್ ಆಗಿದ್ದು.
ಅದನ್ನ ನೀವು ನೋಡಿದ್ರ ಆನ್ ಸ್ಕ್ರೀನ್ ನೋಡಿದ್ರ?
ಹಾಂ, ನೋಡಿ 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 ಏ ನೋಡಿ ಶಿವರಾಜ್ ಹೇಳಿದ್ದೆ 100%.
ನಿಮ್ಮ ಮನೆಯವ್ರಿಗೆಲ್ಲ ಹೇಳಿದ್ರಾ?
ಅದಾದ ನಂತರ ಅದಾದಮೇಲೆ ಮತ್ತೆ ಅದು ಇದು ಸ್ಟ್ರಗಲ್ ನಡೀತಾ ಇತ್ತು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.